ನಾನು ನಾಗೇಶ್ ಮಾಳಿ, CHIKKODI ತಾಲೂಕಾ ಕಿತ್ತೂರು ಕರ್ನಾಟಕ ಸೇನೆಯ CHIKKODI ಜಿಲ್ಲಾಧ್ಯಕ್ಷ. ಇವತ್ತಿನ ವಿಷಯ ಏನಂತಂದ್ರೆ, ಗಡಿ ಭಾಗದಲ್ಲಿರ್ತಕ್ಕಂಥ ನಿಪ್ಪಾಣಿ ತಾಲೂಕಿನಲ್ಲಿ ಎಲ್ಲವೂ ಕೂಡ ಮರಾಠಿಮಯವಾಗಿದೆ. ಗ್ರಾಮ ಪಂಚಾಯಿತಿ ಆಗಿರ್ಬೋದು, ಗ್ರಾಮದಲ್ಲಿರ್ತಕ್ಕಂಥ ಪ್ರವೇಶ ದ್ವಾರಗಳ ದ್ವಾರಗಳಾಗಿರ್ಬೋದು, ಎಲ್ಲವೂ ಮರಾಠಿ ಭಾಷೆಯಲ್ಲಿ ಇದಾವು. ಇದನ್ನು ಮನಗಂಡಂತ ನಾವು ಇವತ್ತಿನ ದಿನ ಮಾನ್ಕಾಪುರ ಗ್ರಾಮಕ್ಕೆ ಬಂದಿದ್ದೀವಿ. ಇಲ್ಲಿರ್ತಕ್ಕಂಥ ಮಹಾರಾಷ್ಟ್ರ ಪಕ್ಕದ ಮಹಾರಾಷ್ಟ್ರಕ್ಕೆ ಇನ್ಸಲ್ಕರ್ಜಿ ನಗರಕ್ಕೆ ಹೊಂದಿರುವಂಥ ಮಾನ್ಕಾಪುರ ಗ್ರಾಮ ಪಂಚಾಯಿತಿಯ ಪ್ರವೇಶ ದ್ವಾರದ ಮೇಲೆ ಕೂಡ ದೊಡ್ಡ ಅಕ್ಷರಗಳಲ್ಲಿ ಮರಾಠಿಯಲ್ಲಿದೆ. ಹಾಗಾಗಿ ಅದನ್ನು ಕೇಳಬೇಕಂತ ಗ್ರಾಮ ಪಂಚಾಯಿತಿ ಕಾರ್ಯಾಲಯಕ್ಕೆ ಬಂದಿದ್ದೀವಿ. ಆದ್ರೆ ಗ್ರಾಮ ಪಂಚಾಯಿತಿಯಲ್ಲಿ ನೋಡ್ಬೇಕಾದ್ರೆ ಇದು ಮಹಾರಾಷ್ಟ್ರದ ಗ್ರಾಮ ಪಂಚಾಯತಿನೋ ಅಥವಾ karnataka ದ ಗ್ರಾಮ ಪಂಚಾಯಿತಿ ಅನ್ನುವಂಥ ಒಂದು ಸಂಶಯ ಮೂಡಿದೆ. ಯಾಕಂತಂದ್ರೆ ಪಿ ಡಿ ಅವ್ರನ್ನ ಹಿಡ್ಕೊಂಡ ಅಧ್ಯಕ್ಷರಿರ್ಬೋದು, ಸೆಕ್ರೆಟರಿ ಅವ್ರು ಇರ್ಬೋದು, ಕ್ಲಾರ್ಕ್ ಅವ್ರದ್ದು ಇರ್ಬೋದು, ನೋಟಿಸ್ ಬೋರ್ಡ್ ಇವೆಲ್ಲವೂ ಕೂಡ ಮರಾಠಿಯಲ್ಲೇ ಬರೆದಿರತಕ್ಕಂಥ ಪದನಾಮಗಳಿದಾವೆ. ಹಾಗಾಗಿ ಚಿ- ನಿಪ್ಪಾಣಿ ತಾಲೂಕು ಆಡಳಿತಕ್ಕೆ ಒತ್ತಾಯ ಮಾಡ್ತೀವಿ, ಇವತ್ತಿಂದ ಇವತ್ತೇ ಈ ತಕ್ಷಣ ಈ ಎಲ್ಲ ಮರಾಠಿ ಭಾಷೆಯಲ್ಲಿರ್ತಕ್ಕಂಥ ಎಲ್ಲ ಫಲಕಗಳನ್ನು ಬದಲಾವಣೆ ಮಾಡಿ ಕನ್ನಡದಲ್ಲಿ ಹಾಕ್ಸ್ಬೇಕಂತ ತಾಲೂಕು ಆಡಳಿತಕ್ಕೆ ಒತ್ತಾಯ ಮಾಡ್ತೀವಿ.
ಜನ ಅಂದ್ರೆ ಮಹಾರಾಷ್ಟ್ರದ ಪ್ರಭಾವ ಏನು ಕರೆಕ್ಟ್ ಐತ್ರ ಮಹಾರಾಷ್ಟ್ರ ಹ್ಮ್ ನನ್ ಕರ್ತವ್ಯ ಐತ್ರಲ್ಲ, ನಾ ಕನ್ನಡಕ್ಕೆ ನಾ ಇದು ಕೊಡ್ಬೇಕಂತ ನನ್ನ ಕರ್ತವ್ಯ.
ಇಲ್ರಿ ಸರ್, ನಾವು ಮಹಾರಾಷ್ಟ್ರ ಪ್ರಭಾವ ನಾವು ಹೇಳ್ತಿಲ್ರಿ. ನಿಮ್ದ ಏನ್ ಕರ್ತವ್ಯ ಐತಿ? ಬೋರ್ಡ್ ಯಾಕಿನ ಹಚ್ಚಿಲ್ರಿ?
ಈಗ ಇಲ್ಲಿ ಮರಾಠಿನೇ ಐತ್ರಿ, kannada ಬಿ.
ಹಾಂ,
belagavi ಜಿಲ್ಲೆ ಮಾನ್ಕಾಪುರ ಯಾವ ಇದ್ರೊಳಗ ರಾಜ್ಯದಾಗ ಐತ್ರಿ?
karnataka ರಾಜ್ಯ
karnataka ದಾಗ ರಾಜ್ಯದಾಗ ಐತಿ. ಮತ್ ಇದು ಪಂಚಾಯತಿ ಮಹಾರಾಷ್ಟ್ರದಾಗ ಐತೇನ್ರಿ?
ಇಲ್ಲ, karnataka ಒಳಗನ ಐತೆ.
ಆಯ್ತು, ನಮಗ್ ಬಂದ್ಬೇಕಲ್ಲ, ಏನ್ ಬರ್ತಾರ ಜರ ಊದ್ ಹೇಳ್ರಿ, ಏನ್ ಬರ್ತಾರ ಅಲ್ಲಿ?
ಮೊಬೈಲ್ ಬಂದು ಹೇಳಿ.
ಆಯ್ತು, ಇಲ್ಲಿ ಏನ್ ಬರ್ತಾರು ನಿಮ್ಮ ನಿಮ್ಮ ಆಫೀಸದ ಒಳಗ?
ಈಗ ಇದಕ್ಕಿಂತ ಮುಂಚೆ ಒಂದ್ಸಲ ಸೇಮ್ ಇನ್ಸಿಡೆಂಟ್ ಆಗಿತ್ರಿ.
ಹಾ
ಅವಾಗ ನಮ್ಮ ಸಿಬ್ಬಂದಿಗಳಿಗೆ ಎಲ್ಲರಿಗೂ ಕರೆದು ಹೇಳಿನ್ರಿ ನಾ, kannada ಇಪ್ಪ ಇಲ್ಲೆಲ್ಲ kannada ಇದು ಮಾಡ್ರಿ ಅಂತ. ನಾ ಆಲ್ರೆಡಿ ನಾ ಎರಡು ಮೂರು ಸಲ ಅವ್ರಿಗೆ ಹೇಳಿದನ್ ಸರ್. ನಾ ಮತ್ತೆ ಹೆಂಗೆ ಆಗ್ತೈತ್ರಿ, ನನ್ಗೆ ಎರಡು ಚಾರ್ಜ್ ಇದ್ದಿದ್ರೆ ನಾನು ಸಿಕ್ಕಡೆ ಒಂದು ದಿವ್ಸ ಆ ಕಡೆ ಬರ್ತೀನಿ ಸರ್.
ಸರ್
ನೋಡವ್ರ, ನಾ kannada kannada karnataka ರಾಜ್ಯದವನ ಕನ್ನಡದ ಅನ್ನ ತಿಂತಾನಂದ್ರೆ ನಾ kannada ಬೆಳೆಸಕ್ಕನ ಬೇಕು. ನಾ ಬಂದಾಗ ಎಲ್ಲರಿಗೂ ಇಲ್ಲ ಇವ್ರ ಮೆಂಬರ್ಗಳು ಅಂದ್ರೆ ಅವ್ರು
ಸರ್ ತಾವುಗಳು ಒಂದು ಗ್ರಾಮದ ಆಡಳಿತ ಅಧಿಕಾರಿಗಳಾಗಿ ನೀವು ಹೆಂಗ್ ಗಪ್ಪುತ್ರಿ? ಅಥವಾ ಮರಾಠಿದಾಗ ಬರ kannada ಎಲ್ಲಿ ಕೇಳ್ರಿ ನಮಗ್, kannada ಯಾಕೆ ಬರ್ಸಿಲ್ಲ ನೀವು?
ಕೆಲವೊಂದು ಬೋರ್ಡ್ ಅಷ್ಟ ಅಂದ್ರ ಆಧಾರ ಇಲ್ಲ ಇಲ್ಲ, ಮಹಾರಾಷ್ಟ್ರ ಅಂತ
ಅಂದ್ರ ನೀವು ಮಹಾರಾಷ್ಟ್ರದಿಂದ ಪಗಾರ ತಗೋತೀರಾ? ಮತ್ರಿ
ಅಲ್ರಿ, ನೀವು ಈಗ ಬಂದ ಬೆಳಕ್ರೆ ಚೇಂಜ್ ಮಾಡ್ಬೇಕಾಗಿತ್ತಲ್ಲ ನೀವು.
ಅಂದ್ರೆ ನೀವು ಮಹಾರಾಷ್ಟ್ರ ಪ್ರತಾಪ ಆಗ್ತಾ ಇರಿ.
ಈಗ
ಯಾಕೆ ಮಾಡಿಲ್ಲ?
ಇದು ಅದ ಇದು ಮಾಡ್ಸೇನ್ರಿ ಆಲ್.
ಠರಾವ್ ಮಾಡೋದು ಪ್ರಶ್ನೆ ಇಲ್ಲ, ನಮಗ್ ಸುತ್ತೋಲೆ ಬಂದೈತಿ,
ಹಾ,
ಹ್ಮ್
ನಾವು ಚೇಂಜ್ ಮಾಡ್ಲೇಬೇಕು, ಇಲ್ಲ ನಮಗ್ ನೌಕರಿಗೆ ಪ್ರಾಬ್ಲಮ್ ಬರ್ತೈತಿ ಅಂತ ನೀವು ಹೇಳ್ಬೇಕಾಗಿತ್ರಿ ಅವ್ರಿಗೆ.
ಪ್ರಾಬ್ಲಮ್ ಬರ್ತದೆ.
ಯಾಕೆ ಮಾಡಿಲ್ಲ? ಯಾಕೆ ಸರ್ ತಾವುಗಳು ಯಾಕೆ ಮಾಡಿಲ್ಲ?
ಮಾಡ್ಬೇಕಾಗತ್ರಿ, ಮಾಡತ್ತೇನು, ಬಟ್ ಒಮ್ಮೆಗೆ ಅಂತೂ ಸಾಧ್ಯ ಆಗುಲ್ಲ, ಅದನ್ನು ಒಪ್ತೇನ್ರಿ ನಾನು.
ಬರ ಹಾ, ಜನರಿಗೆ ತಿಳಿಯಂಗಿಲ್ಲ, ಬರ್ರಿ.
ಹ್ಮ್
ಮರಾಠಿ ಬಿ ಬರ್ದ್ರಿ, kannada ಬಿ ಬರಿಬೇಕಾಗಿತ್ತಲ್ಲ, ಅಂದ್ರೆ ಯಾಕೆ ಬರ್ದಿಲ್ಲ?
ಹಾ, ಅದು ಬರ್ದಿಲ್ಲ ಸರ್, ನಿನ್ನೆಲ್ಲ ಇಲ್ಲ, ಅದೊಂದು ಇದಾಗೈತಿ.
ಅಂದ್ರೆ ನೀವು kannada ವಿರುದ್ಧ. ಹ್ಮ್ ತಾವು kannada ವಿರೋಧಿಗಳು
ಅದನ್ನ ಅದು ಮರಾಠಿನ ತಗ್ಸ್ಬಿಡ್ತೇನೆ, ಕನ್ನಡನ ಬರ್ಸ್ಬಿಡ್ತೇನೆ ವಿಷಯ.
ಸರ್. ತೆಗಸ್ಬಿಡ್ತೀನಿ ಅಲ್ಲ, ಈಗಿಂದೀಗ ಕೂಡಲೇ ತೆಗಸ್ಬೇಕು, ಈಗಿಂದೀಗ ಕೂಡಲೇ ತೆಗಸ್ಬೇಕು.
ಎಸ್ ಸರ್, ತೆಗೆದ್ಬಿಡ್ರಿ. ಹ್ಮ್
ಮತ್ತ ನಿಮ್ಮ ಊರಿನ ಪ್ರವೇಶ ದ್ವಾರಕ್ಕ ಮರಾಠಿದಾಗ ಐತಿ, ಅದು ಪ್ರೈವೇಟ್ ಇದ್ರನು ಕೂಡ ನಿಮ್
ಹ್ಮ್
ನೀವು
ಎನ್ ಓ ಸಿ ಇಲ್ಲಂತೂ ಊರಿಗೆ ಒಂದ ಪ್ರವೇಶ ದ್ವಾರ ಅಂತೂ ಆಗ್ಲಕ್ ಸಾಧ್ಯ ಇಲ್ಲ.
ಏನು ಮಾಡಕ್ ಸಾಧ್ಯ ಇಲ್ಲ.
ಎಲ್ಲೈತ್ರಿ ಅದು ಪ್ರವೇಶ?
ಹಾ
स्वागत कमान हो सर,
ರೋಡಿಗೆ
ಹಾ ಹಾ ಪಂಚಾಯತಿ ಎನ್ಓಸಿ ಇಲ್ದಂತ ಸ್ವಾಗತ ಕಮಾನ್ ಮಾಡ್ಸಾಕೈತೇನ್ರಿ?
स्वागत कमान.
ಇಲ್ಲ. ಅದ್ರ ಮ್ಯಾಲ ಕನ್ನಡದಾಗ ಫಸ್ಟ್ ಬರ್ಸ್ರಿ. ಆಯ್ತು, ನೀವು ಕೆಳಗ ಏನ್ ಮರಾಠಿದಾಗ ಬರೀರಿ, ಹಿಂದಿ ಬರೀರಿ, ಅದ್ರ ಏನ್ ವಿಷಯ ಇಲ್ಲ.
ಆಮೇಲೆ ಮರಾಠಿ ಯಾವ ಬೇಕಾದ ಹಾಸ್ಕೊ,
ಕರೆ ಟಾಪ್ ಕರೆದ್ರ ದಪ್ಪ ಅಕ್ಷರ kannada ಬರಿಬೇಕು.
ಕರ್ನಾಟಕ ಆದ್ಯತೆ ಕೊಡ್ಬೇಕು. ಎಸ್ ಸರ್, ಎಸ್.
ಇತ್ತನ್ ಹಿಡಿದ್ರ ಈಗಿಂದ ಈಗ ತಗಸ್ತೇನಂದ್ರಿ ಹಂಗ, ಇಲ್ಲಾಂದ್ರ ಮೂರ್ ದಿವಸದಾಗ ನಾವು ಎನಿ ಕಾಸ್ಟ್ ಮಾಡ್ತೇವೆ ಅಂತ ಈಗ ನೀವು ನಮ್ಗೆ ರಿಸೀವ್ ಮಾಡಿ ಕೊಡ್ಬೇಕು.
ಹ್ಞೂ ಹಾಂ
ಅಂದ್ರೆ ಎದ್ದು ಹೋಗ್ತೇವೆ, ಇಲ್ಲಾಂದ್ರ ಶಂಬರ್ ಟಕ್ಕೆ ಸತ್ಯಾಗ್ರಹಕ್ಕೆ ಬಂದ್ ನಿಲ್ತೀವಿ.
ಎಸ್.
ಇವ್ ಹೆಂಗವ್ರಿ, ಈಗಿಂದ ಈಗ ಕೂಡಲೇ ತಮ್ಮ ಕೈಯಿಂದ ತಮ್ಮ ಸಿಬ್ಬಂದಿ ವತಿಯಿಂದ ತಾವು ಎಲ್ಲಾ ತೆಗ್ಸ್ರಿ ಸರ್.
ಇವು ಈಗ ತಗ್ಸಂದೆ ಈಗ ಈಗ. ಎಸ್
kannada ಅದ ಜಾಗದಾಗ kannada ಬಿ ಅಂಟಿಸ್ಬೇಕು ನಮ್ಮ ಮುಂದ.
ಅಲ್ಲಿ ತೆಗೆದಾರ ನೋಡಿ ಹೊರಗೆ ತಗೋ, ಅಲ್ಲಿ ತೆಗೆದಾರ ಅದನ್ನ ತಗೋ.
ಹಾ, ನಮ್ಮ ಮುಂದ ಕನ್ನ
ನೀವು ಆದೇಶ ಮಾಡಿದ್ ಮೂರ್ ಕೇಳ್ಬೇಕಂತ ಮೂರ್ ಹೇಳಿ ನೀವು ಕೇಳತ್ತಿಲ್ಲ ಇಲ್ಲಿ ಸರ್ಕಾರದ.
ಸರ್. ಆದ್ರ ಅಧ್ಯಕ್ಷ ಚೇರ್ಮನ್ ಬರ್ದಿದ್ದು ಅದು ಕನ್ನಡದಾಗ ಬರೀಬೇಕು.
ನಾ ಸರ್ ಹೇಳತ್ತೀನಿ ರೀ, ನಾ ಬಂದಾಗಿಂದ ನಾ kannada ಸಲ ನಾ ಸ್ವತಃ ಇವ್ರ ಕೇಳ್ರಿ, ಇವ್ರು ನಿಮ್ಗೆ ಒಂದು ಮಾಧ್ಯಮ ಮಾಧ್ಯಮದವ್ರು ಬಂದಾರ, ಅವ್ರ ಮುಂದೆ ಎಷ್ಟು ಸಲ ಹೇಳಿದ್ದೇನೆ ನಾ kannada ಇಲ್ಲಿ ಜರ ಹೆಚ್ಚು ಪ್ರಭಾವ ಮಾಡ ಮಾಡ ಅಂತ ನಾ ಸ್ವತಃ ಹೇಳಿದ್ದೇನೆ. ಬಟ್ ಏನೈತ್ರಿ ಹೋಗ್ತೇನೆ ಕೆಲವೊಂದು.
ಇಲ್ಲ, ಎಲ್ಲರಿಗೂ ಅಭಿಮಾನ ಐತೆ, ಅವ್ರಿಗೆ ಅಭಿಮಾನ ಐತೆ kannada ಬಗ್ಗೆ, ಎಲ್ಲರಿಗೂ ಐತೆ. ಬಟ್ ಅದು ಕಾರ್ಯರೂಪಕ್ಕೆ ಬಂದಿಲ್ಲ.
ನೋಡ್ರಿ, ಯಾರು ಹೇಳ್ತಾರಲ್ರಿ ಇಲ್ಲ kannada ಬೇಡ ನಮ್ಗೆ ಮರಾಠಿನೇ ಬೇಕಂತ, ಅವ್ರ ಆಧಾರ್ ಕಾರ್ಡ, ರೇಷನ್ ಕಾರ್ಡ, ಗೃಹಲಕ್ಷ್ಮಿ ಆರ್ಡರ್ ಕಾಪಿ ಎಲ್ಲ ನಿಮ್ ಕಡೆ ತಕೊಂಡ್ ಇಟ್ಕೋರಿ, ತಾನೇ ಕಲಿತಾರ ನಾಳೆ.
ರದ್ದು ಮಾಡ್ರಿ ನೀವು.
ಇಟ್ಟ ಐತಿ, ಯಾರು ದೊಡ್ಡ ಮಾತಿಲ್ಲ, ಏನಿಲ್ಲ.
ರದ್ದು, ಎಲ್ಲ ರದ್ದು ಮಾಡ್ರಿ.
ಉತ್ತಾರ ಕೊಡಬೇಡ್ರಲ್ಲ. ಪಂಚಾಯತಿ ಹೇಳಿದ ಪಬ್ಲಿಕ್ ಕೇಳೋದ, ಪಬ್ಲಿಕ್ ಹೇಳಿದ ಪಂಚಾಯತಿ ಕೊಡೋದ.
ಇಲ್ಲ ಇಲ್ಲ, ಒಂದ ಆಧಾರ್ ಕಾರ್ಡ್ ಒಂದ್ ಇದು ಮಾಡ್ರಿ ಅಂದ್ರ, ಅವ್ರದ್ದು ರೇಷನ್ ಮಿಸ್ ಆಯ್ತಂದ್ರ ತಾನ kannada ಎಲ್ಲ ಕಲಿತಾರೆ.
ಮಾಡ್ರಿ ಅದನ್ನ. ನೀವು ಇದು ತಗೊಂಡ್ರಿ, ಎಲ್ಲಾರ್ಗು ಹೇಳ್ರಿ, ಮೆಂಬರ್ಸ್ ತಗೊಂಡ್ರಿ, ಮತ್ತ ಅವೆಲ್ಲಾ ಅಂಗಡಿಗಳು.
ಮನಸ್ಸು ಮಾಡ್ಲಿಲ್ಲ ಅಂದ್ರೆ ನಿಮ್ಗ ಮರಾಠಿ ಒಳಗೆ ಏಕದೋನು ಸಿಕ್ಕಿರಿ.
ಆ ಮುಂದ
ನಾ ಸ್ವತಃ ಮೀಟಿಂಗ್ ಒಳಗೆ ಹೇಳ್ತೇನೆ ರೀ, ನನಗೆ ಮರಾಠಿ ಮಾತಾಡ್ಸಕ್ ಕೊಡ್ಬೇಡ್ರಿ ಅಂತ ನಾ ಸ್ವತಃ ಹೇಳ್ತಿರ್ತೇನೆ ರೀ.
ಹೆಂಗ್ರಿ ಇದ್ರಿ.
ಅದಕ್ಕೆ ನಿಮ್ಮ ಮ್ಯಾಗ ಡಿಪೆಂಡ್ ಐತಿ ನೀವು.
ಈಗ ಒಂದು ಹಾಳಿ ಒಂದ್ ಕೊಡ್ರಿ, ಮತ್ತೊಂದೊಂದು ಅರವಿಂದ ಒಂದ್ ಕೊಡು ನಾವು. ಏನಂದ್ರ ಆ, ಒಂದು ತಿಂಗಳ ಒಳಗಾಗಿ ಎಲ್ಲರಿಗೂ ಎಲ್ಲ ಅಂಗಡಿಗಳ ನಾಮಫಲಕಗಳನ್ನು ಕನ್ನಡದಾಗ ಹಾಕ್ಲೇಬೇಕು.
ಬೋರ್ಡ್ ನಾ ಫಲಕಗಳು.
ಅದು ಬೋರ್ಡ್ ಅಂತ ಮೂರು ದಿವಸ.
ಅದು ಮೂರು ದಿವಸ, ಅಂಗಡಿಗಳ ನಾಮಫಲಕ ಒಂದು ತಿಂಗಳ.